ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಸಿದ್ಧಗಂಗಾ ಕ್ಷೇತ್ರ ಅನ್ನ ಮತ್ತು ಜ್ಞಾನದಾಸೋಹಕ್ಕೆ ಹೆಸರುವಾಸಿಯಾಗಿದ್ದಂಥದ್ದು. ಹೀಗಾಗಿಯೇ ಸಿದ್ಧಗಂಗಾ ಶ್ರೀಗಳು ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಮಂದಿಯ ಶ್ರಮವಿದೆ ಅನ್ನುವಂಥ ಸಂದೇಶವನ್ನು ಸಾರಿ ಸಾರಿ ಹೇಳ್ತಾ ಇದ್ರು.
ನಂಬಿ ಬಂದ ಯಾರನ್ನೂ ಕೈ ಬಿಡದೆ ಕೈ ಹಿಡಿದು ಮುನ್ನಡೆಸಿದರು. ಜಾತಿ, ಧರ್ಮ, ಬಡವ ಸಿರಿವಂತ ಯಾವ ಭೇದ ಭಾವ ಇಲ್ಲದಂಥ ಕ್ಷೇತ್ರವನ್ನ ಕಟ್ಟಿ ನಿಲ್ಲಿಸಿದರು. ಇಲ್ಲಿ ಇಂದಿಗೂ ಬಸವಣ್ಣನ ಸಮಾನತೆಯ ಸಂದೇಶವನ್ನ ಪಾಲನೆ ಮಾಡಲಾಗ್ತಾ ಇದೆ. ಶ್ರೀಮಂತರು ಬಂದರೂ ಅಷ್ಟೇ, ಬಡವ ಬಂದರೂ ಅಷ್ಟೇ, ಎಲ್ಲರಿಗೂ ಒಂದೇ ರೀತಿಯ ಟ್ರೀಟ್ಮೆಂಟ್. ಶಿಕ್ಷಣದ ವಿಚಾರಕ್ಕೆ ಬಂದರೆ ಇಡೀ ದೇಶಕ್ಕೆ ಸಿದ್ಧಗಂಗಾ ಮಠ ಒಂದು ಮಾದರಿ. ಇಂಥ ಕ್ರಾಂತಿಕಾರಿ ಸುಧಾರಣೆಗಳಿಂದಲೇ ಶಿವಕುಮಾರ ಮಹಾಸ್ವಾಮೀಜಿಗಳು ನಡೆದಾಡುವ ದೇವರಾಗಿ ಕಾಣಿಸಿದ್ದು. ಅನ್ನ, ಅಕ್ಷರ ಮತ್ತು ಆಶ್ರಯ ದಾಸೋಹದ ಮೂಲಕ ನಡೆದಾಡುವ ದೇವರಾದರು.